10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. 67ನೇ ಪ್ರಶ್ನೆ, ಹಿಮಾಲಯದ ಮಹತ್ವ ಪ್ರಯೋಜನಗಳು. ಉತ್ತರ, ಭಾರತಕ್ಕೆ ರಕ್ಷಣೆ ಒದಗಿಸುತ್ತದೆ. ವಿವಿಧ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳಿವೆ. ಶೀತಗಾಳಿಯನ್ನು ತಡೆಯುತ್ತದೆ. ಅಪಾರವಾದ ಖನಿಜ ಸಂಪನ್ಮೂಲಗಳಿವೆ. ನದಿಗಳ ಉಗಮ ಪ್ರದೇಶ ಇದಾಗಿದೆ. ಪ್ರವಾಸಿ ತಾಣಗಳು ಮತ್ತು ಧಾರ್ಮಿಕ ಕೇಂದ್ರಗಳಿವೆ. ಜಲವಿದ್ಯುತ್ ಯೋಜನೆ ಇದರಲ್ಲಿದೆ. ವಿಶಾಲವಾದಂತಹ ಮೈದಾನಗಳಿವೆ. 68ನೇ ಪ್ರಶ್ನೆ, ಭಾರತದ ಮಣ್ಣುಗಳ ವಿಧಗಳಾವುವು? ಉತ್ತರ, ಮೆಕ್ಕಲು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಕಪ್ಪು ಮಣ್ಣು, ಮರುಭೂಮಿ ಮಣ್ಣು, ಕೆಂಪು ಮಣ್ಣು ಮತ್ತು ಪರ್ವತ ಮಣ್ಣು. 69ನೇ ಪ್ರಶ್ನೆ, ಮಣ್ಣಿನ ಸವೆತಕ್ಕೆ ಕಾರಣಗಳು ಮತ್ತು ಪರಿಣಾಮಗಳು. ಕಾರಣಗಳು ಮತ್ತು ಪರಿಣಾಮಗಳು. ಕಾರಣಗಳು ಹೀಗಿವೆ: ಅರಣ್ಯಗಳ ನಾಶ, ದನಗಳನ್ನು ಹೆಚ್ಚು ಮೇಯಿಸುವುದು, ಅವೈಜ್ಞಾನಿಕ ಬೇಸಾಯ ಪದ್ಧತಿ, ಅಧಿಕ ನೀರಾವರಿ ಬಳಕೆ. ಪರಿಣಾಮಗಳು ಹೀಗಿವೆ: ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ ಉಂಟಾಗುತ್ತದೆ. ನದಿಗಳ ಪಾತ್ರ ಬದಲಾವಣೆ ಆಗ್ತದೆ. ನೀರಿನ ಸಂಗ್ರಹ ಕಡಿಮೆ ಆಗುತ್ತೆ. ನೀರಿನ ಇಂಗುವ ಸಾಮರ್ಥ್ಯ ಕಡಿಮೆ ಆಗುತ್ತದೆ.